ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಅಂತರ್ಮುಖಿಗಳಾಗಿ ವಿಚಾರಸಾಗರ ಮಂಥನ ಮಾಡಿ. ಆಗ ಖುಷಿ ಮತ್ತು ನಶೆ ಇರುವುದು. ನೀವು ತಂದೆಯ ಸಮಾನ ಶಿಕ್ಷಕರಾಗ್ತೀರಿ. ಶಿವ ಭಗವಾನುವಾಚ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳನ್ನು ಕೇಳ್ತಾರೆ, ಮಕ್ಕಳೇ, ಈ ಓಂ ಶಾಂತಿ ಎಂದು ಯಾರು ಹೇಳಿದರು? ಶಿವತಂದೆ. ಹೌದು, ಶಿವತಂದೆ ಹೇಳಿದರು. ಏಕೆಂದರೆ ಮಕ್ಕಳಿಗೂ ಸಹ ಇದು ತಿಳಿದಿದೆ, ಇವರು ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ತಿಳಿಸ್ತಾರೆ, ನಾನು ಕಲ್ಪಕಲ್ಪವೂ ಈ ರಥದಲ್ಲಿಯೇ ಬಂದು ಓದಿಸ್ತೇನೆ. ಇವರು ಓದಿಸುವಂತಹ ಶಿಕ್ಷಕರಾದರು. ಹೇಗೆ ಶಿಕ್ಷಕರು ಬರುವರೆಂದರೆ ಗುಡ್ ಮಾರ್ನಿಂಗ್ ಎಂದು ಹೇಳ್ತಾರೆ. ಆಗ ಮಕ್ಕಳು ಸಹ ಗುಡ್ ಮಾರ್ನಿಂಗ್ ಎಂದು ಹೇಳ್ತಾರೆ. ಇಲ್ಲಿ ನೀವು ಸಹ ತಿಳಿದುಕೊಂಡಿದ್ದೀರಿ, ಆತ್ಮಗಳಿಗೆ ಸ್ವಯಂ ಪರಮಾತ್ಮನೇ ಗುಡ್ ಮಾರ್ನಿಂಗ್ ಹೇಳ್ತಾರೆ. ಲೌಕಿಕ ರೀತಿಯಿಂದಲೂ ಗುಡ್ ಮಾರ್ನಿಂಗ್ ಬಹಳ ಹೇಳುತ್ತಿರ್ತಾರೆ. ಆದರೆ ಇವರಂತೂ ಬೇಹದ್ದಿನ ತಂದೆಯಾಗಿದ್ದಾರೆ. ಅವರೇ ಬಂದು ಓದಿಸ್ತಾರೆ. ಮಕ್ಕಳಿಗೆ ಇಡೀ ನಾಟಕದ ರಹಸ್ಯವನ್ನು ತಿಳಿಸ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ಯಾರೆಲ್ಲ ಆತ್ಮಗಳಾಗಿದ್ದಾರೆಯೋ ಅವರೆಲ್ಲರ ತಂದೆ ಬಂದಿದ್ದಾರೆ. ಇಡೀ ದಿನದಲ್ಲಿ ಈ ನಿಶ್ಚಯ ಬುದ್ಧಿಯಲ್ಲಿರಬೇಕು. ಬೇಹದ್ದಿನ ತಂದೆ ನಮಗೆ ಓದಿಸುತ್ತಿದ್ದಾರೆ. ಅವರು ನಮ್ಮ ತಂದೆ, ಶಿಕ್ಷಕ, ಸದ್ಗುರುವೂ ಆಗಿದ್ದಾರೆ. ಅವರನ್ನು ರಚಯಿತನೆಂತಲೂ ಹೇಳಲಾಗ್ತದೆ. ಇದನ್ನೂ ಸಹ ತಿಳಿಸಬಹುದು. ಆತ್ಮಗಳನ್ನು ರಚಿಸುವುದಿಲ್ಲ. ತಂದೆ ತಿಳಿಸ್ತಾರೆ, ನಾನು ಬೀಜರೂಪನಾಗಿದ್ದೇನೆ. ಈ ಮನುಷ್ಯ ಸೃಷ್ಟಿರೂಪಿ ವೃಕ್ಷದ ಜ್ಞಾನವನ್ನು ನಿಮಗೆ ತಿಳಿಸ್ತೇನೆ. ಈ ಜ್ಞಾನವನ್ನು ಬೀಜದ ವಿನಃ ಮತ್ತೆ ಯಾರು ಕೊಡ್ತಾರೆ? ಅವರು ವೃಕ್ಷವನ್ನು ರಚಿಸಿದರು ಎಂದು ಹೇಳುವುದಿಲ್ಲ. ತಂದೆ ಹೇಳ್ತಾರೆ, ಮಕ್ಕಳೇ, ಇದಂತೂ ಅನಾದಿಯಾಗಿದೆ. ಇಲ್ಲವೆಂದರೆ ವೃಕ್ಷ ಯಾವಾಗ ಹೇಗೆ ರಚನೆಯಾಯಿತು, ನಾನು ತಿಥಿ ತಾರೀಕು ಎಲ್ಲವನ್ನೂ ತಿಳಿಸುತ್ತಿದ್ದೆ. ಆದರೆ ಇದಂತೂ ಅನಾದಿ ರಚನೆಯಾಗಿದೆ. ತಂದೆಯನ್ನು ಜ್ಞಾನಸಾಗರನೆಂದು ಹೇಳಲಾಗ್ತದೆ. ತಿಳಿದು ತಿಳಿಸುವವರು ಎಂದರೆ ವೃಕ್ಷದ ಆದಿಮಧ್ಯಾಂತ್ಯದ ರಹಸ್ಯವನ್ನು ತಿಳಿದಿದ್ದಾರೆ. ತಂದೆಯೇ ಮನುಷ್ಯ ಸೃಷ್ಟಿಯ ಬೀಜರೂಪನಾಗಿದ್ದಾರೆ, ಜ್ಞಾನದ ಸಾಗರನಾಗಿದ್ದಾರೆ. ಅವರಲ್ಲಿಯೇ ಎಲ್ಲ ಜ್ಞಾನವಿದೆ.
ಅವರೇ ಬಂದು ಮಕ್ಕಳಿಗೆ ಓದಿಸ್ತಾರೆ. ಎಲ್ಲ ಮನುಷ್ಯರು ಕೇಳುತ್ತಿರ್ತಾರೆ, ಶಾಂತಿ ಹೇಗೆ ಸ್ಥಾಪನೆಯಾಗ್ತದೆ? ನೀವೀಗ ಹೇಳ್ತೀರಿ, ಶಾಂತಿಯಂತೂ ಜ್ಞಾನಸಾಗರನೇ ಸ್ಥಾಪನೆ ಮಾಡ್ತಾರೆ. ಅವರು ಶಾಂತಿ, ಸುಖ ಮತ್ತು ಜ್ಞಾನದ ಸಾಗರನಾಗಿದ್ದಾರೆ. ಯಾವ ಜ್ಞಾನವಿದೆ? ಸೃಷ್ಟಿಯ ಆದಿ ಮಧ್ಯಾಂತ್ಯದ ಜ್ಞಾನವಿದೆ. ಶಾಸ್ತ್ರಗಳನ್ನೂ ಸಹ ಜ್ಞಾನವೆಂದು ಮನುಷ್ಯರು ತಿಳಿಯುತ್ತಾರೆ. ಈಗ ಶಾಸ್ತ್ರಗಳನ್ನು ತಿಳಿಸುವವರು ಅನೇಕರಿದ್ದಾರೆ. ಬೇಹದ್ದಿನ ತಂದೆಯೇ ತಾವು ಬಂದು ಪರಿಚಯ ಕೊಡ್ತಾರೆ ಮತ್ತು ಅವರು ಬರುವುದರಿಂದಲೇ ಶಾಂತಿ ಸ್ಥಾಪನೆಯಾಗ್ತದೆ. ಶಾಂತಿಧಾಮದಲ್ಲಂತೂ ಶಾಂತಿಯೇ ಶಾಂತಿ ಇರ್ತದೆ. ಶಾಂತಿಧಾಮದಲ್ಲಿ ಎಲ್ಲರೂ ಶಾಂತಿಯಲ್ಲಿದ್ದೆವು ಎಂಬ ಮಾತನ್ನೂ ಸಹ ಯಾರೂ ತಿಳಿದುಕೊಂಡಿಲ್ಲ. ಇಲ್ಲಿ ಶಾಂತಿ ಹೇಗೆ ಸ್ಥಾಪನೆಯಾಗ್ತದೆ ಎನ್ನುತ್ತಿರ್ತಾರೆ. ಆದರೆ ಇಲ್ಲಿ ಅವಶ್ಯವಾಗಿ ಶಾಂತಿ ಇತ್ತು. ರಾಮರಾಜ್ಯದ ಶಾಂತಿ ಬೇಕು. ಆ ರಾಮರಾಜ್ಯ ಯಾವಾಗ ಇತ್ತು ಎಂದು ಯಾರಿಗೂ ತಿಳಿದಿಲ್ಲ. ತಂದೆಗೆ ತಿಳಿದಿದೆ, ಅನೇಕ ಆತ್ಮಗಳಿದ್ದಾರೆ, ನಾನು ಇವರೆಲ್ಲರ ತಂದೆಯಾಗಿದ್ದೇನೆ. ಹೀಗೆ ಮತ್ಯಾರೂ ಹೇಳಲು ಸಾಧ್ಯವಿಲ್ಲ. ಯಾರೆಲ್ಲ ಆತ್ಮಗಳಿದ್ದಾರೆಯೋ ಎಲ್ಲರೂ ಈ ಸಮಯದಲ್ಲಿ ಇಲ್ಲಿಯೇ ಇದ್ದಾರೆ. ಮೊದಲು ಶಾಂತಿಧಾಮದಲ್ಲಿದ್ದರು, ನಂತರ ಸುಖಧಾಮದಿಂದ ದುಃಖಧಾಮದಲ್ಲಿ ಬಂದಿದ್ದಾರೆ. ಈ ಸುಖ ದುಃಖದ ಆಟ ಹೇಗೆ ಮಾಡಲ್ಪಟ್ಟಿದೆ ಎಂದು ಯಾರಿಗೂ ಗೊತ್ತಿಲ್ಲ. ಇದು ಆಗ ಅವಾಗಮನದ ಆಟವಾಗಿದೆ ಎಂದು ಹೇಳ್ತಾರೆ. ಆದರೆ ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ಅವರು ನಾವೆಲ್ಲ ಆತ್ಮಗಳ ತಂದೆಯಾಗಿದ್ದಾರೆ, ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಅವರು ಬಂದು ಸ್ವರ್ಗದ ಸ್ಥಾಪನೆ ಮಾಡ್ತಾರೆ ಹಾಗೂ ನಮಗೆ ಓದಿಸ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವೇ ದೇವತೆಗಳಾಗಿದ್ದೀರಿ, ನಾನು ಎಲ್ಲ ಆತ್ಮಗಳ ತಂದೆ ನಿಮಗೆ ಓದಿಸ್ತೇನೆ ಎಂಬ ಮಾತನ್ನು ಯಾರೂ ಹೇಳೋದಿಲ್ಲ. ಇದು ಎಷ್ಟು ದೊಡ್ಡ ಬೇಹದ್ದಿನ ನಾಟಕವಾಗಿದೆ. ಅವರು ಲಕ್ಷಾಂತರ ವರ್ಷಗಳೆಂದು ಹೇಳ್ತಾರೆ, ಆದರೆ ಇದು ಐದು ಸಾವಿರ ವರ್ಷಗಳ ಆಟವಾಗಿದೆ ಎಂದು ನೀವು ಹೇಳ್ತೀರಿ. ಈಗ ನಿಮಗೆ ಗೊತ್ತಿದೆ, ಶಾಂತಿ ಎರಡು ಪ್ರಕಾರದ್ದಾಗಿದೆ. ಒಂದು ಶಾಂತಿಧಾಮದ ಶಾಂತಿ, ಇನ್ನೊಂದು ಸುಖಧಾಮದ ಶಾಂತಿಯಾಗಿದೆ. ಎಲ್ಲ ಆತ್ಮಗಳ ತಂದೆ ನಮಗೆ ಓದಿಸ್ತಾರೆಂದು ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಇದು ಯಾವುದೇ ಶಾಸ್ತ್ರಗಳಲ್ಲಿಲ್ಲ. ಬೇಹದ್ದಿನ ತಂದೆಯ ತಂದೆಯಾಗಿದ್ದಾರಲ್ಲವೇ? ಎಲ್ಲ ಧರ್ಮದವರು ಅವರಿಗೆ ಅಲ್ಲ, ಗಾಡ್, ಫಾದರ್ ಇತ್ಯಾದಿಯಾಗಿ ಹೇಳ್ತಾರೆ. ಅವರ ವಿದ್ಯೆಯೂ ಸಹ ಅವಶ್ಯವಾಗಿ ಇಷ್ಟು ಶ್ರೇಷ್ಠವಾಗಿ ಇರುತ್ತದೆಯಲ್ಲವೇ? ಇದು ಇಡೀ ದಿನ ಬುದ್ಧಿಯಲ್ಲಿರಬೇಕು. ತಂದೆ ತಿಳಿಸ್ತಾರೆ, ನಾನು ನಿಮಗೆ ಹೊಸ ಮಾತುಗಳನ್ನು ತಿಳಿಸ್ತೇನೆ, ಹೊಸ ಪದ್ಧತಿಯಿಂದ ಓದಿಸ್ತೇನೆ, ನೀವು ಮತ್ತೆ ಅನ್ನ ಅನ್ಯರಿಗೆ ಓದಿಸುತ್ತೀರಿ. ಮ ಭಕ್ತಿ ಮಾರ್ಗದಲ್ಲಿ ದೇವಿಯರಿಗೂ ಬಹಳ ಮಹಿಮೆ ಇದೆ. ವಾಸ್ತವದಲ್ಲಿ ಈ ಬ್ರಹ್ಮಾರವರು ಸಹ ದೊಡ್ಡ ತಾಯಿಯಾಗಿದ್ದಾರೆ. ಇವರಿಗಂತೂ ಕೇವಲ ತಂದೆ ಎಂದು ಹೇಳ್ತಾರೆ. ಇಬ್ಬರನ್ನೂ ಸೇರಿಸಿ ಮಾತಾ ಪಿತಾ ಎಂದು ಹೇಳ್ತಾರೆ. ಈ ತಾಯಿಯ ಮೂಲಕ ತಂದೆ ನಿಮ್ಮನ್ನು ದತ್ತು ಮಾಡಿಕೊಂಡು ಮಕ್ಕಳೇ ಮಕ್ಕಳೇ ಎಂದು ಹೇಳ್ತಾರೆ. ತಂದೆ ತಿಳಿಸ್ತಾರೆ, ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಿಮಗೆ ಈ ಜ್ಞಾನವನ್ನು ತಿಳಿಸ್ತೇನೆ. ಈ ಚಕ್ರ ನಿಮ್ಮ ಬುದ್ಧಿಯಲ್ಲಿದೆ. ನೀವು ಒಂದೊಂದು ಶಬ್ದವನ್ನು ಹೊಸತಾಗಿ ಕೇಳ್ತೀರಿ. ಜ್ಞಾನಸಾಗರ ತಂದೆಯದ್ದು ಆತ್ಮಿಕ ಜ್ಞಾನವಾಗಿದೆ. ಪರಮಾತ್ಮನಾದ ತಂದೆಯೇ ಜ್ಞಾನಸಾಗರನಾಗಿದ್ದಾರೆ.
ಆತ್ಮ ಬಾಬಾ ಎಂದು ಹೇಳ್ತದೆ. ಮಕ್ಕಳು ಸಹ ಎಲ್ಲ ಮಾತುಗಳನ್ನು ಚೆನ್ನಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡುತ್ತೀರಿ. ಯಾವಾಗ ಅಂತರ್ಮುಖಿಯಾಗಿ ಹೀಗೆ ವಿಚಾರ ಸಾಗರ ಮಂಥನ ಮಾಡ್ತೀರಿ, ಆಗ ಆ ಖುಷಿ ಮತ್ತು ನಶೆ ಇರುತ್ತದೆ. ಹಿರಿಯ ಶಿಕ್ಷಕರಂತೂ ಶಿವತಂದೆಯಾಗಿದ್ದಾರೆ. ಅವರು ಮತ್ತೆ ನಿಮ್ಮನ್ನೂ ಶಿಕ್ಷಕರನ್ನಾಗಿ ಮಾಡ್ತಾರೆ. ಶಿಕ್ಷಕರಲ್ಲಿಯೂ ನಂಬರ್ ವಾರ್ ಇದ್ದಾರೆ. ತಂದೆಗೆ ಗೊತ್ತಿದೆ ಎಂತೆಂತಹ ಮಕ್ಕಳು ಬಹಳ ಚೆನ್ನಾಗಿ ಓದಿಸ್ತಾರೆ. ಆದ್ದರಿಂದ ಎಲ್ಲರೂ ಖುಷಿಯಾಗಿ ಹೇಳ್ತಾರೆ, ನಿಮ್ಮನ್ನು ಈ ರೀತಿ ಯಾರು ಮಾಡಿದರು? ಅವರ ಬಳಿ ನಮ್ಮನ್ನೂ ಸಹ ಬೇಗನೆ ಕರೆದುಕೊಂಡು ಹೋಗಿ. ತಂದೆ ತಿಳಿಸ್ತಾರೆ, ನಾನು ಇವರ ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಅಂತಿಮದಲ್ಲಿ ಇವರಲ್ಲಿ ಪ್ರವೇಶ ಮಾಡಿ ನಿಮಗೆ ಓದಿಸ್ತೇನೆ. ಕಲ್ಪಕಲ್ಪವು ನಾನು ಅನೇಕ ಬಾರಿ ಈ ಭಾರತದಲ್ಲಿ ಬಂದಿರ್ತೇನೆ. ಈ ಮಾತುಗಳನ್ನು ಕೇಳಿ ನೀವು ಆಶ್ಚರ್ಯಚಕಿತರಾಗ್ತೀರಿ. ಬೇಹದ್ದಿನ ತಂದೆ ನಮಗೆ ಓದಿಸ್ತಾರೆ. ಅವರಿಗೆ ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಹೆಸರುಗಳಿವೆ. ಕೆಲವರು ಪರಮಾತ್ಮ, ಇನ್ನೂ ಕೆಲವರು ರಾಮ, ಪ್ರಭು, ಅಲ್ಲ, ಗಾಡ್ ಎಂದು ಹೇಳ್ತಾರೆ. ಒಬ್ಬರೇ ಶಿಕ್ಷಕನಿಗೆ ಎಷ್ಟೊಂದು ಹೆಸರುಗಳನ್ನಿಟ್ಟಿದ್ದಾರೆ. ಶಿಕ್ಷಕರಿಗಂತೂ ಒಂದೇ ಹೆಸರಿರ್ತದೆ, ಅನೇಕ ಹೆಸರುಗಳು ಇರುತ್ತದೆಯೇ? ಎಷ್ಟೊಂದು ಭಾಷೆಗಳಿವೆ ಅಂದಾಗ ಕೆಲವರು ಖುದಾ, ಕೆಲವರು ಗಾಡ್, ಏನೇನನ್ನು ಹೇಳ್ತಾರೆ. ತಂದೆ ತಿಳಿಸ್ತಾರೆ, ನಾನು ಮಕ್ಕಳಿಗೆ ಓದಿಸಲು ಬಂದಿದ್ದೇನೆ. ಓದಿ ಯಾವಾಗ ದೇವತೆ ಆಗುತ್ತೀರೋ ಆಗ ವಿನಾಶ ಆಗುವುದು. ಈಗಂತೂ ಹಳೆಯ ಪ್ರಪಂಚವಾಗಿದೆ, ಅದನ್ನು ಹೊಸತನ್ನಾಗಿ ಯಾರು ಮಾಡುವುದು? ತಂದೆ ತಿಳಿಸ್ತಾರೆ, ಇದು ನನ್ನದೇ ಪಾತ್ರವಾಗಿದೆ. ನಾನು ನಾಟಕದ ವಶನಾಗಿದ್ದೇನೆ. ಅರ್ಧ ಕಲ್ಪ ಹಿಡಿಸ್ತದೆ. ಈಗ ಮತ್ತೆ ತಂದೆ ಬಂದಿದ್ದಾರೆ. ನಮಗೆ ಓದಿಸುವವರೂ ಸಹ ಅವರೇ ಆಗಿದ್ದಾರೆ. ಶಾಂತಿ ಸ್ಥಾಪನೆ ಮಾಡುವವರೂ ಆಗಿದ್ದಾರೆ. ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತೋ ಆಗ ಶಾಂತಿ ಇತ್ತು. ಇಲ್ಲಿ ಅಶಾಂತಿ ಇದೆ. ತಂದೆ ಒಬ್ಬರೇ ಆಗಿದ್ದಾರೆ, ಆತ್ಮಗಳು ಅನೇಕರಿದ್ದಾರೆ. ಇದು ಎಷ್ಟೊಂದು ವಿಚಿತ್ರವಾದ ಮತವಾಗಿದೆ. ತಂದೆ ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ಅವರೇ ನಮಗೆ ಓದಿಸುತ್ತಿದ್ದಾರೆ ಅಂದ ಮೇಲೆ ಎಷ್ಟೊಂದು ಖುಷಿ ಇರಬೇಕು. ನೀವು ತಿಳಿತೀರಿ, ನಾವೇ ಗೋಪ ಗೋಪಿಕೆಯರಾಗಿದ್ದೇವೆ, ಮತ್ತೆ ತಂದೆ ಗೋಪಿ ವಲ್ಲಭನಾಗಿದ್ದಾನೆ. ಕೇವಲ ಆತ್ಮಗಳಿಗೆ ಅಥವಾ ಸಹೋದರ ಸಹೋದರಿಯರೆಂದು ಹೇಳಲಾಗ್ತದೆ. ಗೋಪ ಗೋಪಿಕೆಯರೆಂದು ಹೇಳುವುದಿಲ್ಲ. ಶರೀರವಿದೆ, ಆದ್ದರಿಂದ ಗೋಪಗೋಪಿಕೆಯರು ಅಥವಾ ಸಹೋದರ ಸಹೋದರಿಯರೆಂದು ಹೇಳಲಾಗ್ತದೆ. ಗೋಪಿ ವಲ್ಲಭ ಶಿವತಂದೆಯ ಮಕ್ಕಳಾಗಿದ್ದೇವೆ. ಗೋಪಗೋಪಿಕೆಯರೆಂಬ ಶಬ್ದವೇ ಮಧುರವಾಗಿದೆ. ಗಾಯನವಿದೆ, ಅಚ್ಯುತಂ ಕೇಶವಂ ಗೋಪಿವಲ್ಲಭಂ ಜಾನಕೀನಾಥಂ. ಈ ಮಹಿಮೆ ಈ ಸಮಯದ್ದಾಗಿದೆ. ಆದರೆ ಇದನ್ನು ಅರೆಯದಿರುವ ಕಾರಣ ಎಲ್ಲ ಮಾತುಗಳನ್ನು ಬೆಲ್ಲಕ್ಕೆ ಗೊತ್ತು, ಬೆಲ್ಲದ ಚೀಲಕ್ಕೆ ಗೊತ್ತು ಎನ್ನುವಂತೆ ಮಾಡಿಬಿಟ್ಟಿದ್ದಾರೆ. ತಂದೆ ಕುಳಿತು ವಿಶ್ವದ ಇತಿಹಾಸ ಭೂಗೋಳವನ್ನು ತಿಳಿಸ್ತಾರೆ. ಮನುಷ್ಯರು ಕೇವಲ ಈ ಖಂಡಗಳ ಬಗ್ಗೆ ತಿಳಿದಿದ್ದಾರೆ. ಸತ್ಯಯುಗದಲ್ಲಿ ಯಾರ ರಾಜ್ಯವಿತ್ತು, ಎಷ್ಟು ಸಮಯ ನಡೆಯಿತು ಎಂಬುದನ್ನು ತಿಳಿದುಕೊಂಡಿಲ್ಲ. ಏಕೆಂದರೆ ಕಲ್ಪದ ಆಯುಸ್ಸನ್ನು ಲಕ್ಷಾಂತರ ವರ್ಷಗಳೆಂದು ಹೇಳಿದ್ದಾರೆ. ಘೋರ ಅಂಧಕಾರದಲ್ಲಿದ್ದಾರೆ. ಈಗ ತಂದೆ ಬಂದು ನಿಮಗೆ ಸೃಷ್ಟಿಚಕ್ರದ ಜ್ಞಾನವನ್ನು ತಿಳಿಸ್ತಾರೆ. ಇದನ್ನು ತಿಳಿಯೋದರಿಂದ ನೀವು ತ್ರಿಕಾಲದರ್ಶಿ ತ್ರಿನೇತ್ರಿಗಳಾಗ್ತೀರಿ. ಇದು ವಿದ್ಯೆಯಾಗಿದೆ. ಸ್ವಯಂ ತಂದೆನೇ ತಿಳಿಸ್ತಾರೆ, ನಾನು ಕಲ್ಪ ಕಲ್ಪ ಕಲ್ಪದ ಸಂಗಮ ಯುಗದಲ್ಲಿ ಬಂದು ನಿಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡ್ತೇನೆ. ನಂಬರ್ ವಾರ್ ನೀವೇ ಆಗ್ತೀರಿ. ವಿದ್ಯೆಯಿಂದಲೇ ಪದವಿ ಸಿಗ್ತದೆ. ಬೇಹದ್ದಿನ ತಂದೆಯೇ ಓದಿಸ್ತಾರೆಂದು ನಿಮಗೆ ಗೊತ್ತಿದೆ. ಪರಮಾತ್ಮನು ನಾಮರೂಪದಿಂದ ಭಿನ್ನವಾಗಿದ್ದಾರೆ. ಕಲ್ಲು ಮುಳ್ಳಿನಲ್ಲಿದ್ದಾರೆ ಎಂದು ಮನುಷ್ಯರು ಹೇಳ್ತಾರೆ. ಏನೇನನ್ನೋ ಹೇಳುತ್ತಿರ್ತಾರೆ. ದೇವಿಯರಿಗೂ ಸಹ ಎಷ್ಟೊಂದು ಭುಜಗಳನ್ನು ತೋರಿಸ್ತಾರೆ. ರಾವಣನಿಗೆ ಹತ್ತು ತಲೆಗಳನ್ನು ತೋರಿಸ್ತಾರೆ. ಅಂದಾಗ ಮಕ್ಕಳಿಗೆ ಹೃದಯದಲ್ಲಿ ಬರಬೇಕು, ಎಲ್ಲ ಆತ್ಮಗಳ ತಂದೆ ನಮಗೆ ಓದಿಸ್ತಾರೆ, ಪಾವನರನ್ನಾಗಿ ಮಾಡ್ತಾರೆ ಅಂದ ಮೇಲೆ ಆಂತರಿಕವಾಗಿ ಎಷ್ಟೊಂದು ಖುಷಿ ಇರಬೇಕು. ಆದರೆ ಈ ಖುಷಿ ಯಾವಾಗ ನೀವು ಅನ್ಯರ ಕಲ್ಯಾಣ ಮಾಡಿ ಎಲ್ಲರನ್ನೂ ಖುಷಿಪಡಿಸುತ್ತೀರೋ, ದಯಾಹೃದಯಿಗಳಾಗುತ್ತೀರೋ ಆಗ ಆ ಖುಷಿ ಇರ್ತದೆ. ಓಹೋ ಬಾಬಾ, ನಮ್ಮನ್ನು ವಿಶ್ವದ ಮಹಾರಾಜರನ್ನಾಗಿ ಮಾಡ್ತೀರಿ. ರಾಜ ರಾಣಿ ಪ್ರಜೆ ಎಲ್ಲರೂ ವಿಶ್ವದ ಮಾಲೀಕರಾಗ್ತಾರಲ್ಲವೇ? ಅಲ್ಲಿ ಮಂತ್ರಿಗಳಿರೋದಿಲ್ಲ. ಈಗ ರಾಜರಿಲ್ಲದ ಕಾರಣ ಎಲ್ಲರದ್ದು ಮಂತ್ರಿಗಳೇ ಇದ್ದಾರೆ, ಎಲ್ಲದಕ್ಕೂ ಮಂತ್ರಿಗಳೇ ಇದ್ದಾರೆ. ಈಗಂತೂ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಾಗಿದೆ ಅಂದ ಮೇಲೆ ಇದು ಬುದ್ಧಿಯಲ್ಲಿ ಬರಬೇಕು. ಬೇಹದ್ದಿನ ತಂದೆ ನಮಗೆ ಏನನ್ನು ಓದಿಸ್ತಾರೆ? ಯಾರು ಚೆನ್ನಾಗಿ ಓದುವರೋ ಅವರೇ ಮೊದಲು ಬರ್ತಾರೆ ಮತ್ತು ಶ್ರೇಷ್ಠ ಪದವಿ ಪಡೀತಾರೆ. ಈ ಲಕ್ಷ್ಮೀನಾರಾಯಣರು ಇಷ್ಟೊಂದು ಸಾಹುಕಾರರು ಹೇಗಾದರು? ಏನು ಮಾಡಿದರು? ಭಕ್ತಿ ಮಾರ್ಗದಲ್ಲಿ ಯಾರಾದರೂ ಬಹಳ ಸಾಹುಕಾರರಾದರೆ ಇವರು ಇಂತಹ ಶ್ರೇಷ್ಠ ಕರ್ಮ ಮಾಡಿದ್ದಾರೆಂದು ತಿಳಿತಾರೆ. ಈಶ್ವರಾರ್ಥವಾಗಿ ದಾನ ಪುಣ್ಯವನ್ನೂ ಮಾಡ್ತಾರೆ. ಇದರ ಪ್ರತಿಯಾಗಿ ನಮಗೆ ಬಹಳಷ್ಟು ಸಿಗ್ತದೆ ಎಂದು ತಿಳಿತಾರೆ. ಅದರಿಂದ ಇನ್ನೊಂದು ಜನ್ಮದಲ್ಲಿ ಸಾಹುಕಾರರಾಗ್ತಾರೆ. ಆದರೆ ಅವರು ಪರೋಕ್ಷವಾಗಿ ಕೊಡುವ ಕಾರಣ ಅದರಿಂದ ಅಲ್ಪಕಾಲಕ್ಕಾಗಿ ಸ್ವಲ್ಪ ಫಲ ಸಿಗ್ತದೆ. ಈಗ ತಂದೆ ಪ್ರತ್ಯಕ್ಷ ರೂಪದಲ್ಲಿ ಬಂದಿದ್ದಾರೆ. ಪತಿತ ಪಾವನನೇ ಬಂದು ಪಾವನ ಮಾಡಿ ಎಂದು ಎಲ್ಲರೂ ಅವರನ್ನೇ ನೆನಪು ಮಾಡ್ತಾರೆ. ಈ ಜ್ಞಾನವನ್ನು ಕೊಟ್ಟು ಇಂತಹ ಲಕ್ಷ್ಮೀನಾರಾಯಣರನ್ನಾಗಿ ಮಾಡಿ ಎಂದು ಹೇಳೋದಿಲ್ಲ. ಮನುಷ್ಯರ ಬುದ್ಧಿಯಲ್ಲಂತೂ ಕೃಷ್ಣನೇ ನೆನಪಿಗೆ ಬರ್ತಾನೆ. ತಂದೆಯನ್ನು ಅರಿಯದಿರುವ ಕಾರಣ ಎಷ್ಟೊಂದು ದುಃಖಿಯಾಗಿದ್ದಾರೆ. ಈಗ ತಂದೆ ನಮ್ಮನ್ನು ದೈವಿ ಸಂಪ್ರದಾಯದವರನ್ನಾಗಿ ಮಾಡ್ತಾರೆ. ನೀವು ಶಾಂತಿಧಾಮಕ್ಕೆ ಹೋಗಿ ಮತ್ತೆ ಸುಖಧಾಮದಲ್ಲಿ ಬರ್ತೀರಿ. ತಂದೆ ಎಷ್ಟು ಚೆನ್ನಾಗಿ ತಿಳಿಸ್ತಾರೆ. ಭಲೆ ಹೇ ಕೇಳ್ತಾರೆ, ಆದರೆ ಕೇಳುತ್ತಿಲ್ಲವೇನೋ ಎನ್ನುವಂತೆ. ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರಾಗುವುದೇ ಇಲ್ಲ. ಇಡೀ ದಿನ ತಂದೆಯೇ ನೆನಪೇ ಇರೋ ಇರಬೇಕು.
ಸ್ತ್ರೀ ಪತಿಗಾಗಿ ಪ್ರಾಣತ್ಯಾಗ ಮಾಡ್ತಾಳೆ. ಸ್ತ್ರೀಗೆ ಬಹಳ ಪ್ರೀತಿ ಇರ್ತದೆ. ಇಲ್ಲಂತೂ ನೀವೆಲ್ಲರೂ ಮಕ್ಕಳಾಗಿದ್ದೀರಿ, ಆದರೂ ನಂಬರ್ ವಾರ್ ಇದ್ದೀರಲ್ಲವೇ? ನಿಮಗೆ ಗೊತ್ತಿದೆ, ಇಂತಹ ಬೇಹದ್ದಿನ ತಂದೆಯನ್ನು ನಾವು ಪದೇ ಪದೇ ಮರೆತು ಹೋಗ್ತೇವೆ. ತಂದೆ ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡೋದರಿಂದ ನಿಮ್ಮ ಎಲ್ಲ ವಿಕರ್ಮಗಳು ವಿನಾಶವಾಗ್ತವೆ, ಆದರೂ ಮರೆತು ಹೋಗ್ತೀರಿ. ಅರೆ, ಇಂತಹ ತಂದೆ ಯಾರು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ, ಅವರನ್ನೇಕೆ ನೀವು ಮರೆಯುತ್ತೀರಿ? ಮಾಯೆಯ ಬಿರುಗಾಳಿಗಳು ಬರ್ತವೆ, ಆದರೂ ಸಹ ನೀವು ಪ್ರಯತ್ನ ಪಡುತ್ತೀರಿ. ತಂದೆಯನ್ನು ನೆನಪು ಮಾಡಿದರೆ ಆಸ್ತಿ ಸಿಗ್ತದೆ. ಸ್ವರ್ಗವಾಸಿ ದೇವತೆಗಳಂತೂ ಎಲ್ಲರೂ ಆಗ್ತೀರಿ, ಆದರೆ ಶಿಕ್ಷೆಯನ್ನು ಅನುಭವಿಸಿ ನಂತರ ಆಗ್ತೀರಿ. ಪದವಿಯೂ ಬಹಳ ಕಡಿಮೆ ಆಗ್ತದೆ. ಇವೆಲ್ಲವೂ ಹೊಸ ಮಾತುಗಳಾಗಿವೆ. ಯಾವಾಗ ತಂದೆಯನ್ನೂ ಶಿಕ್ಷಕನನ್ನೂ ನೆನಪು ಮಾಡ್ತೀರೋ ಆಗ ಗಮನಕ್ಕೆ ಬರ್ತದೆ. ನೀವು ಶಿಕ್ಷಕರನ್ನೂ ಸಹ ಮರೆತು ಹೋಗ್ತೀರಿ. ತಂದೆ ತಿಳಿಸ್ತಾರೆ, ನಾನು ಎಲ್ಲಿಯವರೆಗೆ ಇರ್ತೇನೆ, ವಿನಾಶದ ಸಮಯವೂ ಬರ್ತದೆ. ಮತ್ತೆಲ್ಲವೂ ಈ ಜ್ಞಾನಯಜ್ಞದಲ್ಲಿ ಸ್ವಾಹ ಆಗುತ್ತದೆಯೋ ಅಲ್ಲಿಯವರೆಗೂ ವಿದ್ಯಾಭ್ಯಾಸ ನಡೆಯುತ್ತಿರುತ್ತದೆ. ಎಲ್ಲವನ್ನೂ ಈಗಾಗಲೇ ಓದಿಸಿದ್ದಾರೆ, ಮತ್ತೇನು ಓದಿಸ್ತಾರೆಂದು ನೀವು ಕೇಳ್ತೀರಿ. ಅದಕ್ಕೆ ತಂದೆ ತಿಳಿಸ್ತಾರೆ, ಮಕ್ಕಳೇ, ಹೊಸ ಹೊಸ ವಿಚಾರಗಳು ಬರುತ್ತಿರುತ್ತವೆ, ಅದನ್ನು ಕೇಳಿ ನೀವು ಖುಷಿಯಾಗುತ್ತೀರಲ್ಲವೇ? ಅಂದ ಮೇಲೆ ಚೆನ್ನಾಗಿ ಓದಿ ಮತ್ತು ಸುಧಾಮನಂತೆ ಏನನ್ನು ವರ್ಗಾವಣೆ ಮಾಡಬೇಕೋ ಅದನ್ನು ಮಾಡುತ್ತೀರಿ. ಇದಂತೂ ದೊಡ್ಡ ವ್ಯಾಪಾರವಾಗಿದೆ. ಈ ಬಾಬಾರವರು ವ್ಯಾಪಾರದಲ್ಲಿ ಬಹಳ ವಿಶಾಲ ಹೃದಯಿಗಳಾಗಿದ್ದರು. ರೂಪಾಯಿಯಿಂದ ಒಂದು ಆಣೆಯಷ್ಟು ದಾನವನ್ನು ತೆಗೆ ತೆಗೆಯುತ್ತಿದ್ದರು. ಭಲೆ ನಷ್ಟವಾಗುತ್ತಿತ್ತು, ಏಕೆಂದರೆ ಎಲ್ಲರಿಗಿಂತ ಮೊದಲು ನಾವೇ ಹಾಕಬೇಕಾಗುತ್ತಿತ್ತು. ಏಕೆಂದರೆ ತಾವೆಷ್ಟು ಹೆಚ್ಚಿಗೆ ದಾನ ನೀಡುತ್ತೀರೋ ಅದನ್ನು ನೋಡಿ ಎಲ್ಲರೂ ಹಾಕ್ತಾರೆ. ಆಗ ಅನೇಕರ ಕಲ್ಯಾಣವಾಗುತ್ತದೆ ಎಂದು ಹೇಳ್ತಾರೆ. ಅದು ಭಕ್ತಿ ಮಾರ್ಗವಾಗಿತ್ತು. ಇಲ್ಲಂತೂ ಬಾಬಾ ತೆಗೆದುಕೊಳ್ಳಿ ಎಂದು ಎಲ್ಲವನ್ನೂ ಕೊಟ್ಟು ಬಿಟ್ಟರು. ತಂದೆ ತಿಳಿಸ್ತಾರೆ, ನಿಮಗೆ ಇಡೀ ವಿಶ್ವದ ರಾಜ್ಯಭಾಗ್ಯವನ್ನು ಕೊಡ್ತೇನೆ. ವಿನಾಶದ ಸಾಕ್ಷಾತ್ಕಾರ ಚತುರ್ಭುಜ ವಿಷ್ಣುವಿನ ಸಾಕ್ಷಾತ್ಕಾರವಾಯಿತು. ಆ ಸಮಯದಲ್ಲಿ ನಾನು ವಿಶ್ವದ ಮಾಲೀಕನಾಗುತ್ತೇನೆಂದು ತಿಳಿಯಿತು. ತಂದೆಯ ಪ್ರವೇಶತೆ ಆಗು ಆಗಿತ್ತಲ್ಲವೇ? ವಿನಾಶವನ್ನು ನೋಡಿದೆನು ಅಷ್ಟೇ. ಈ ಪ್ರಪಂಚ ಸಮಾಪ್ತಿಯಾಗುತ್ತಿದೆ. ಈ ವ್ಯಾಪಾರವನ್ನೇನು ಮಾಡಲಿ? ಈ ಕತ್ತೆ ಜೀವನವನ್ನು ಬಿಟ್ಟು ಬಿಡಬೇಕೆನಿಸಿತು. ನಮಗೆ ರಾಜ್ಯಭಾಗ್ಯ ಸಿಗುತ್ತಿದೆ. ಈಗ ತಂದೆ ನಿಮಗೂ ಸಹ ತಿಳಿಸುತ್ತಿದ್ದಾರೆ, ಇಡೀ ಹಳೆಯ ಪ್ರಪಂಚ ವಿನಾಶವಾಗಲಿದೆ. ನಿಮ್ಮನ್ನು ಕುಂಭಕರ್ಣನ ನಿದ್ರೆಯಿಂದ ಎದ್ದೇಳಿಸುವ ಎಷ್ಟೊಂದು ಪುರುಷಾರ್ಥ ಮಾಡಿಸುತ್ತಿದ್ದಾರೆ. ಆದರೂ ಸಹ ನೀವು ಎದ್ದೇಳುವುದೇ ಇಲ್ಲ. ಅಂದಾಗ ಮಕ್ಕಳು ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ಎಲ್ಲವನ್ನೂ ತಂದೆಗೆ ಕೊಟ್ಟು ಬಿಟ್ಟಿರೆಂದರೆ ಅವಶ್ಯವಾಗಿ ಒಬ್ಬ ತಂದೆಯೇ ನೆನಪಿಗೆ ಬರುತ್ತಾರೆ. ನೀವು ಮಕ್ಕಳ ಹೊರತು ನೀವು ಮಕ್ಕಳು ಹೆಚ್ಚು ನೆನಪನ್ನು ಮಾಡಬಹುದು. ಯಾರಿಗೆ ಹೆಚ್ಚು ಜವಾಬ್ದಾರಿ ಇರುತ್ತದೆಯೋ ಎಷ್ಟೊಂದು ಬಂಧನದಲ್ಲಿರುವವರ ಸಮಾಚಾರಗಳು ಬರ್ತವೆ. ಪಾಪ ಎಷ್ಟೊಂದು ಏಟು ತಿನ್ನುತ್ತಾರೆಂದು ಬಾಬಾರವರಿಗೆ ವಿಚಾರ ತಲುಪ್ತದೆ. ಪತಿ ಎಷ್ಟೊಂದು ಸತಾಯಿಸ್ತಾರೆ, ಭಲೆ ತಿಳಿತೇವೆ, ಡ್ರಾಮಾದಲ್ಲಿದೆ, ನಾವು ಏನು ಮಾಡಲು ಸಾಧ್ಯ? ಕಲ್ಪದ ಹಿಂದೆಯೂ ಸಹ ಅಬಲೆಯರ ಮೇಲೆ ಅತ್ಯಾಚಾರವಾಗಿತ್ತು. ಹೊಸ ಪ್ರಪಂಚವಂತೂ ಸ್ಥಾಪನೆಯಾಗಲೇಬೇಕಾಗಿದೆ. ತಂದೆ ತಿಳಿಸ್ತಾರೆ, ನಾನಿವರ ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಅಂತ್ಯದಲ್ಲಿ ಪ್ರವೇಶ ಮಾಡ್ತೇನೆ. ಅಂದಾಗ ಅವಶ್ಯವಾಗಿ ನಾವೇ ಸುಂದರರಾಗಿದ್ದೆವು, ಈಗ ನಾವೇ ಕಪ್ಪಾಗಿದ್ದೇವೆ. ನಾನೇ ಮೊದಲಿಗನಾಗಿ ಬರ್ತೇನೆ, ನಾನೇ ಹೋಗಿ ಕೃಷ್ಣನಾಗಿದ್ದೇನೆ. ಈ ಚಿತ್ರವನ್ನು ನೋಡ್ತಾ ನಾನೇ ಹೀಗಾಗುತ್ತೇನೆಂದು ವಿಚಾರ ಬರ್ತದೆ. ತಂದೆ ಬಹಳ ಚೆನ್ನಾಗಿ ತಿಳಿಸಿಕೊಡ್ತಾರೆ. ಅದನ್ನು ತಿಳಿದುಕೊಂಡು ಅನ್ಯರಿಗೆ ತಿಳಿಸುವುದು ಮಕ್ಕಳ ಕರ್ತವ್ಯವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ನಾವು ಗೋಪಿವಲ್ಲಭನ ಗೋಪ ಗೋಪಿಕೆಯರಾಗಿದ್ದೇವೆ. ಈ ಖುಷಿ ಹಾಗೂ ನಶೆಯಲ್ಲಿರಬೇಕಾಗಿದೆ. ಅಂತರ್ಮುಖಿಯಾಗಿ ವಿಚಾರಸಾಗರ ಮಂಥನ ಮಾಡಿ ತಂದೆಯ ಸಮಾನ ಶಿಕ್ಷಕರಾಗಬೇಕಾಗಿದೆ. ಸುಧಾಮನಂತೆ ತಮ್ಮದೆಲ್ಲವನ್ನೂ ವರ್ಗಾವಣೆ ಮಾಡುವುದರ ಜೊತೆ ಜೊತೆಗೆ ವಿದ್ಯೆಯನ್ನು ಚೆನ್ನಾಗಿ ಓದಬೇಕಾಗಿದೆ. ವಿನಾಶಕ್ಕೆ ಮೊದಲೇ ತಂದೆಯಿಂದ ಪೂರ್ಣ ಆಸ್ತಿ ಪಡೆಯಬೇಕಾಗಿದೆ. ಕುಂಭಕರ್ಣನ ನಿದ್ರೆಯಲ್ಲಿ ಮಲಗಿರುವವರನ್ನು ಜಾಗೃತಗೊಳಿಸಬೇಕಾಗಿದೆ. ವರದಾನ: ಮಧುರತೆಯ ಗುಣದ ಮೂಲಕ ಸಂಸ್ಕಾರ ಮಿಲನ ಮಾಡ್ತಾ ಮಂಗಳ ಮಿಲನ ಆಚರಿಸುವಂತಹ ಹೋಲಿ ಹಂಸ ಭವ. ಹೇಗೆ ಹೋಲಿಯಲ್ಲಿ ಬಣ್ಣ ಆಡ್ತಾರೆ ಮತ್ತು ಒಬ್ಬರಿನ್ನೊಬ್ಬರ ಮುಖವನ್ನು ಮಧುರ ಮಾಡಿಸುತ್ತಾ ಮಂಗಳ ಮಿಲನ ಆಚರಿಸ್ತಾರೆ, ಹಾಗೆಯೇ ನೀವು ಹೋಲಿ ಹಂಸ ಮಕ್ಕಳು ಯಾವಾಗ ಒಬ್ಬರಿನ್ನೊಬ್ಬರ ಸಂಘದ ಬಣ್ಣವನ್ನು ಹಚ್ಚಿ ಮಧುರತೆಯ ಸಿಹಿಯನ್ನು ತಿನ್ನಿಸುತ್ತೀರಿ, ನಿಮ್ಮ ನಯನಗಳಿಂದ ಮುಖದಿಂದ ನಡೆಯುತ್ತಾ ಮಧುರತೆ ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸ್ತದೆ. ಆಗ ಮಂಗಳ ಮಿಲನ ಅರ್ಥಾತ್ ಸಂಸ್ಕಾರ ಮಿಲನವಾಗ್ತದೆ. ಪರಸ್ಪರರಲ್ಲಿ ಸಂಸ್ಕಾರಗಳ ಮಿಲನವಾಗುವುದೇ ಪ್ರತ್ಯಕ್ಷತೆಯ ಆಧಾರವಾಗಿದೆ. ಇದರಿಂದಲೇ ಜಯ ಜಯಕಾರವಾಗುವುದು. ಸುವಾಕ್ಯ: ವಿದೇಹಿತನದ ಅಭ್ಯಾಸ ಮಾಡಿ. ಇದೇ ಅಭ್ಯಾಸ ಅನಿರೀಕ್ಷಿತವಾಗಿ ಬರುವ ಪೇಪರ್ನಲ್ಲಿ ಪಾಸ್ ಮಾಡಿಸುತ್ತದೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವ ಆಧಾರದ ಮೇಲೆ ಆಂತರಿಕ ಖುಷಿ ಸ್ಥಿರವಾಗಿರಲು ಸಾಧ್ಯ?
ಯಾವಾಗ ಅನ್ಯರ ಕಲ್ಯಾಣ ಮಾಡಿ ಎಲ್ಲರನ್ನೂ ಖುಷಿಪಡಿಸುತ್ತೀರೋ ಆಗ ಸ್ಥಿರವಾಗಿರಲು ಸಾಧ್ಯ. ದಯಾಹೃದಯಿಗಳಾಗಿ ಆಗ ಖುಷಿ ಇರ್ತದೆ. ಯಾರು ದಯಾಹೃದಯಿ ಆಗುತ್ತಾರೆಯೋ ಆಗ ಅವರ ಬುದ್ಧಿಯಲ್ಲಿರ್ತದೆ, ಓಹೋ, ನಮಗೆ ಸರ್ವ ಆತ್ಮಗಳ ತಂದೆ ಓದಿಸ್ತಿದ್ದಾರೆ, ಪಾವನರನ್ನಾಗಿ ಮಾಡ್ತಿದ್ದಾರೆ, ನಾವು ವಿಶ್ವದ ಮಹಾರಾಜರಾಗುತ್ತಿದ್ದೇವೆ. ಇಂತಹ ಖುಷಿಯನ್ನು ಅವರು ದಾನವನ್ನು ಮಾಡ್ತಾ ಇರ್ತಾರೆ. ಒಳ್ಳೆಯದು. ಓಂ ಶಾಂತಿ.